ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ashwinibfarmerlife ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಇದು ಬೆಳಗಿನ ಲಾಗ. ಇವಾಗ ಎದ್ದು ನಮ್ಮ ಖುಷಿನ ಮಲ್ಕೊಂಡಾಳ, ಸನ್ನಿಧಿ ಕಸ ಹೊಡ್ಯಾತಾಳ, ಹೆಣ್ಕಸಲಾಗಿತ್ತು. ನಮ್ಮ ತೇಜಸ್ವಿನ ಯೋಚನೆ ಮಾಡ್ಕೊಂಡು ಕೂತಿದ್ದ. ಪಲ್ಯಕ್ಕೆಲ್ಲ ಹೆರ್ಚಿಟ್ಟಿದ್ದೆ. ಆಮ್ಯಾಗ ಅಂಬ್ಲಿನೂ ಆಗಿತ್ತು. ಬೆಂಡೆಕಾಯಿ ಪಲ್ಯಕ್ಕೆ ಹುರ್ಕೊಳತ್ತಿದ್ನಿ. ಆಯಿ ಸಂತಿಗೆ ಹೋಗಿದ್ದಾಳು, ಹಾಗಾಗಿ ಜಲ್ದಿನ ಪಲ್ಯ ಮಾಡಾಕತ್ತಿದ್ನಿ. ಅದಕ್ಕಂದ್ರೆ ಕಸ ತೆಗಿಯಾಕೆ ಹೋಗೋದೈತಿ ಇವತ್ತು. ಕಬ್ಬಿನ್ಯಾಗ ಕಸ ತೆಗಿಯಾಕತ್ತೀವಿ, 2-3 ದಿನ ಆಯ್ತಲ್ಲ ಇವಾಗ, ಅದಕ್ಕೋಸ್ಕರನ. ಆಮ್ಯಾಗ ಉಪ್ಪಿಟ್ಟು ಮಾಡಿಬಿಡಬೇಕು ಅಂದ್ಕೊಂಡೆ ಜಲ್ದಿ ಹೋಗಾಕ. ಅದಕ್ಕೋಸ್ಕರ ಜಲ್ದಿ ಆಗ್ಲತ್ತೆ ಒಂದು ಸೈಡ ಒಗ್ಗರ್ಣೆಗೂ ರೆಡಿ ಮಾಡ್ಕೊಳತ್ತೀನಿ, ಒಂದು ಸೈಡ ಹಂಗೆ ನುಚ್ಚು ಹುರ್ಕೊಳತ್ತೀನಿ ಒಂದು ಕೈಲೇ, ಹಂಗೆ ಒಂದು ಕೈಲೇ ವಿಡಿಯೋನು ಮಾಡಾತೀನಿ. ಈ ಕಡೆ ಹಾಗೆ ಪಾನ್ಗಿ ಕೊಡಾತೀನಿ, ರೆಡಿ ಇತ್ತದು. ಹಂಗೆ ನೀರು ಕಾಯ್ತನ ಆ ಕಡೆ ನುಚ್ಚು ಹುರ್ಕೊಂಡ್ರೆ ಆಯ್ತು ಅಂಥೇಳಿ ಹುರಿಯಾಕತ್ತೀನಿ ಇವಾಗ. ಎರಡು ಕೂಡಿ ಒಟ್ಟಿಗೆ ಮಾಡ್ಬೇಕಂತೇಳಿ. ಯಾಕಪ್ಪ ಅಂದ್ರೆ ದೌಡ್ ಹೋಗಾಕ ಈಜಿ ಆಗತ್ತೆ. ಒಮ್ಮೆ ಹುರಿದು ಆಮೇಲೆ ಒಗ್ಗರಣೆ ಹಾಕಿ ಅದು ಕುದಿ ಬಂದು ಆಮ್ಯಾಗೆಲ್ಲ ಅಂದರೆ ಸಿಕ್ಕಾಪಟ್ಟೆ ಟೈಮ್ ಆಗತ್ತೆ. ಯಾಕಂದ್ರೆ 7:30 8 ಗಂಟೆ ಅನ್ನೋಷ್ಟರಲ್ಲಿ ಬರ್ತಾರೆ, ಅದಕ್ಕೋಸ್ಕರ ಅವ್ರು ಬರೋಟಿಗೆ ನಾವು ಹೋಗಬೇಕಲ್ಲ, ಹಾಗಾಗಿ ಜಲ್ದಿನ ಮಾಡತ್ತೀನಿ. ಸದ್ಕಿನ ನುಚ್ಚಿಂದ ಉಪ್ಪಿಟ್ಟು ಐತ್ರಿ ಇದು. ಭಾರಿ ಸಿಹಿ ಆಕೈತಿ. ಅಂಗಡ್ಯಾಗ ನುಚ್ಚಿನ್ಕಿಂತನೂ ಇದು ಭಾರಿ ಟೇಸ್ಟ್ ಇರ್ತೈತಿ. ಆಮ್ಯಾಗ ಇವಾಗ ಎಲ್ಲ ಆತು, ನಾನು ಸ್ವಲ್ಪ ತಿಂದು ಹೊಂಟೇನಿ. ಇವ್ರು ಬಳಲ್ಕಾಯಿ ತಿನ್ನತ್ತಾರ ನೋಡ್ರಿ. ನಮ್ಮ ಗುಂಡಿ ನೀರು ಹೊಡ್ಯಾತಿಳು. ಲೈಟ್ ಬಂದಿದ್ದಿಲ್ಲ ಮೊದಲೇ ದಿನ, ಹಾಗಾಗಿ ಲೈಟ್ ಬರೋಣ ಆಕಿ ನೀರದು ತುಂಬಿಕೊಂಡೆ. ಇವಾಗ ಕಸದಿಂದ ಬಂದಿದ್ದು ಮನೆಗೆ ಲೈಟ್ ಬರೋಣ, ಯಾಕಂದ್ರೆ ಸನ್ನಿಧಿ ಅದು ಊರಿಗೆ ಹೊಂಟಿದ್ರೆ ಹಾಗಾಗಿ ಬಂದಿದ್ನಿ ಅನ್ನೋ ಅಷ್ಟರಲ್ಲಿ ಲೈಟ್ ಬಂದು ನೀರದು ತುಂಬ್ಕೊಂಡು ಮತ್ತೆ ವಾಪಸ್ ಹೋದ್ನಿ. ಎಲ್ಲ ಮೇವು ಗೊಳೆ ಹಾಕಿಟ್ಟ. ಈ ಕಡೆದೆಲ್ಲ ಆತಿ ಕಸ. ಆಮೇಲೆ ಈ ಕಡೆ ಐತ್ಲ ಇನ್ನು ಹೊಲದ ಕಡೆ ಐತಿ, ತೆಗೆದ್ಬಿಟ್ಟು ಬರಾತಿದ್ದೀವಿ. ಬರಾಗ ಒಂದು ರೀಲ್ ಮಾಡ್ಕೊಂಡು ನಮ್ಮ ಗುಂಡಿ ಜೊತೆ. ಅವ್ರು ಇನ್ನೂ ಮೇವು ಕಟ್ಕೊಳತ್ತಿರಲ್ಲೇ ಹಿಂದೆ, ಹಾಗಾಗಿ ನಾವಿಬ್ಬರು ವಿಡಿಯೋ ಮಾಡ್ಕೊಂಡು ಬಂದೆವು. ಬರಾನ ಅವ್ರ ದನಗಳ ಎಮ್ಮೆಗಳೆಲ್ಲ ಹೊರಗಿದ್ದುಲ್ಲ, ಹಾಗಾಗಿ ಒಳಗೆ ಕಟ್ಟಾತಾರೆ ಇವಾಗ. ಬಿಸಿಲು ಭಾಳ ಇತ್ತು. ಅದಾದ ಬಳಿಕ ಎಲ್ಲ ಸ್ನಾನ ಗೀನ ಮುಗಿಸಿ ಊಟ ಮಾಡ್ಬೇಕು ಅನ್ನೋಷ್ಟರಲ್ಲಿ ಉಪ್ಪಿಟ್ಟಂತೂ ಹೋಗಂಗಿಲ್ಲ, ಮುಂಜಾನೆದು ಸ್ವಲ್ಪ ಇತ್ತು. ಹಂಗಂದು ಒಂದು ಕಡೆ ಮುದ್ದೆ ಮಾಡಬೇಕು, ಆಮೇಲೆ ಒಂದು ಕಡೆ ಸಾಂಬಾರು ಮಾಡ್ಬೇಕಂತೇಳಿ ಸಾಂಬಾರು ಮಾಡೀನಿ. ಸೈಡ್ ಸೈಡ್ ತಿನ್ನಾಕ ಉಳ್ಳಾಗಡ್ಡಿ, ಮಾವಿನಕಾಯಿ, ಟೊಮೆಟೊ ಎಲ್ಲ ಹೆರ್ಚ್ಕೊಂಡಿದ್ನಿ. ಕಟ್ಟಿ ರೊಟ್ಟಿ ಹಾಕೊಂಡು ಹಿಂಗೆ ಮಸ್ತ್ ಬಡಿಯಾಕತ್ರ ಇದ್ರಕ್ಕಿಂತ ಫೈವ್ ಸ್ಟಾರ್ನಾಗೂ ಸಿಗಂಗಿಲ್ಲ ಇಂಥ ಊಟ, ಮಸ್ತಾಗಿರುತ್ತೆ ಒಟ್ಟು. ಅದ್ರಾಗ ಸಜ್ಜಿ ರೊಟ್ಟಿ, ಗೊಂಜಾಳ ರೊಟ್ಟಿ ಎಲ್ಲ ಜೋಳದ ರೊಟ್ಟಿ ಮೂರು ಥರ ಮಿಕ್ಸ್ ಇತ್ತು, ಇನ್ನಷ್ಟು ರುಚಿ ಬಂತು ಅದಕ್ಕೆ. ಆಮೇಲೆ ಸೈಡ್ಗೆ ಉಳ್ಳಾಗಡ್ಡಿ, ಟೊಮೆಟೊ, ಮಾವಿನಕಾಯಿ, ಉಪ್ಪಿನಕಾಯಿ ಹಾಕ್ಕೊಂಡು ಮಸ್ತ್ ಊಟ ಮಾಡಿದ್ವಿ ನೋಡಿರಿ. ಆಮ್ಯಾಗ ಸಂಜೆಗೆ 3 ಗಂಟೆ ಅದು ಆಗಿತ್ತು. ಮಳೆ ಗಾಳಿ ಭಾಳ ಓಡಾಡತೈತೆ. ಹಾಗಾಗಿ ಅಲ್ಲಿ ನೆಲ ಮಾಡಾಕತ್ತಾರ ನೋಡ್ರಿ ಮನೆ ಮುಂದೆ. ಅದು ಯಾಕಪ್ಪ ಅಂದ್ರೆ ತೆನಿ ತಂದು ಸುರುಲಕ್ಕ ಮನೆ ತೊಳೆದಿದ್ದಿಲ್ಲ ಸ್ವಲ್ಪ. ಇವಾಗ ಅಲ್ಲಿ ಟ್ಯಾಕ್ಟ್ರ್ ಬಂದಿತ್ತು ನೋಡ್ರಿ, ಎಲ್ಲ ಸುರಿದು ಇಷ್ಟ ಅದು ತೆನಿ ಎಲ್ಲ ಗೊಳೆ ಮಾಡಿ ತೊಗೊಂಡು ಬಂದೆವು. ಅಂತ ತೊಗೊಂಡು ಬಂದು ಅವ್ರಿಗೆ ಶರ್ಬತ್ತು ಮಾಡಂದ್ರೆ ಶರ್ಬತ್ತು ಮಾಡಕ್ಕೆ ಫ್ರಿಜ್ನಾಗಿನ ನೀರು ತೊಗೊಂಡು ಕೋಲ್ಡ್ ನೀರು ತೊಗೊಂಡು ಇವಾಗ ಶರ್ಬತ್ತು ಮಾಡತ್ತೀನಿ. ಮಳೆ ಭಾಳ ಏನಾಗಿಲ್ಲ, ಸ್ವಲ್ಪ ಆಗೈತಿ. ಆದರೂ ಪರವಾಗಿಲ್ಲ, ಇನ್ನೂ ಏನೋ ಆಕಾರ ಕಾಣತತ್ತಿ ಆಗುವಂಥದ್ದು. ಆದ್ರೆ ಭಾಳ ಒಳ್ಳೇದಾಕತಿ. ಎಲ್ಲ ಬೆಳೆ ಎಲ್ಲ ಒಣಗ್ಲತ್ತಾವ ತುಂಬ ಕಡೆ. ನಮ್ಮ ಕಡೆ ಹಂಗಿಲ್ಲ ರೀ, ಸ್ವಲ್ಪ ನೀರು ಐತೆ ನಮ್ಗೆ. ಬೋರ್ಗಳದು ಏನು ಸಣ್ಣಾಗಿಲ್ಲ, ಚಲೋ ಹಂಗೆ ಅದಾವ. ಹಾಗಾಗಿ ಆಮ್ಯಾಗ ಮಳೆ ಆದ್ರೂ ಚಲೋನ. ಜ್ಯೂಸ ರೆಡಿ ಆಯ್ತು ಇವಾಗ. ಎಲ್ಲರಿಗೆ ಕೊಟ್ಟು ಕಿನಾಲ್ ನೀರು ಬಂದೈತೆ ಅಂದಿರು, ನೋಡಕ್ಕೆ ಹೊಂಟೀನಿ. ಇವಾಗ ಕಣಿಕೆ ಎಲ್ಲ ನಿನ್ನೆ ಮುಚ್ಚಿದೀವಲ್ಲ, ಅದನ್ನೆಲ್ಲ ದಂಡಿಗೆ ಕೊಟ್ಟಾರ. ಇವಾಗ ಇಲ್ಲಿದ್ದಿದ್ದೆಲ್ಲ ತೆನಿ ಎಲ್ಲ ಹೋದ ಅದು ಮನೆ ಅಂತ್ಯಾಗ ಸುರುವಿವು. ಇದು ಬಾಳೆ ಪಡಕ್ಕೆ ಕಬ್ಬಿಗೆ ನೀರು ಕಡಿಮೆ ಬೀಳಬಾರ್ದು ಅಂತೇಳಿ ಬಾಳೆ ಗಿಡಕ್ಕೆ ಸ್ವಲ್ಪ ಕಡಿಮೆ ಆಗಾನ ಅದ ಈ ಥರ ಸ್ವಲ್ಪ ಒಣಗಿದಂಗೆ ಆಗ್ಯಾವವ. ಅದಕ್ಕೆ ಈಗ ತೆಗೆದ ಈಗ ಗೊಂಜಾಳ ತೆಗೆದ ನೆಲಕ್ಕೆ ಇವನ್ನ ಹಚ್ಚೋದೈತಿ. ಇನ್ನು ಆರ್ಡ್ರ್ ಕೊಟ್ಟಾರ ಇವಾಗ ಅಗಿ ಅವು ಬರಾನ ಹಚ್ಚೋದೈತಿ ನೋಡ್ರಿ. ಇನ್ನು ಇದೆಲ್ಲ ಅರ್ಧ ಚಲೋ ಐತಿ, ಅರ್ಧ ಹಾಳಾಗೈತಿ. 5 ವರ್ಷದ ಪಡ ಐತಿ ಇದು. ನಮ್ಮ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಮ್ಮ ಜೋಡಿ ಹಚ್ಚಿದವ್ರು ಎಲ್ಲರದು ಎರಡೆರಡು ಪಡ ವಾಪಸ್ ಹಚ್ಚಿದ್ದು ಎಲ್ಲ ಹಾಳಾಗ್ಯಾವ ಇವಾಗ. ಇದೊಂದು ಮಾತ್ರ ನಮ್ಮ ಚಲೋ ಬಂದೈತಿ ಅಂತ ಹೇಳ್ತಾರೆ ಎಲ್ಲರೂ. ಏನು ನಾವೇನು ಗೊಬ್ಬರ ಏನು ಜಾಸ್ತಿ ಏನು ಕೊಡಾಕ ಹೋಗಂಗಿಲ್ಲ ಅದಕ್ಕೆ. ಬರೀ ನೀರಷ್ಟೇ ಬಿಟ್ಟೆವು, ಮತ್ತೇನು ಹಾಕಿಲ್ಲ. ಎಲ್ಲ ಏನೋ ನೆಲದ ಕಾಲ್ಗುಣ, ನೆಲದ ಇದನ್ನು ಅಂತಾರಲ್ಲ ಗುಣ ಹಂಗೆ. ಇವಾಗ ಕಿನಾಲ್ ನೀರು ಬಂದೈತೆ ಅಂದ್ರೆ ನೋಡಕ್ಕೆ ಬಂದೀನಿ. ಅದು ಜಸ್ಟ್ ಪಾಸ್ ಆಗೈತೆ ನೋಡಿರಿ ಕಿನಾಲ್ ನೀರು. ಇನ್ನು ಕೌಲ್ಯಾಗ ಹೊಂಟಂಗೆ ನೀರು ಹೊಂಟೈತೆ ಅದು. ಪಾಪ ಅಳ್ಕೋತ ಏನು ಮಾಡೋದು. ಭಾಳ ಅಟ್ ಬಿಟ್ರೆ ತುಂಬ ಎಷ್ಟು ಚಂದ ಕಾಣ್ತೈತಿ, ಫುಲ್ ಹೊಳೆ ತುಂಬಿದಂಗೆ ತುಂಬಿ ಬಿಡ್ತೈತಿ ಅದು, ಅಷ್ಟು ನೀರು ಕಾಣಿಸ್ತೈತಿ. ಹಂಗೆ ಬಿಟ್ರೆ ಬೋರ್ಗಳೆಲ್ಲ ಹೆಚ್ಚಾಕಾವ ಖರೆ. ಏನು ಮಾಡೋದು, ಬಿಡುದು ಬಿಟ್ಟಾರ ಖರೆ. ನೋಡ್ಬೋದು ಅಷ್ಟೇ ಎಲ್ಲ ತೆಳಗೆ ನೆಲಗಿಂದ ಎಲ್ಲ ಕಲ್ಲೆಲ್ಲ ಕಾಣಿಸ್ತಾವ, ಅಷ್ಟು ತಿಳು ಇತ್ತು. ಇದು ಮುಂದೆ ಹೋಗಾಕ ತುದಿ ನೋಡ್ಬೇಕಂತ ನೀವು ಇಲ್ಲೇ ನೋಡ್ಕೊಂಬಿಡ್ರಿ. ಹಿಂಗೆ ನೀರು ಬರಾಗ ಲಕ್ಷ್ಮಿ ಬರ್ತಿರ್ತಾಳಂತ. ನಂಗಂತೂ ಭಾಳ ಖುಷಿ ಆಯ್ತಪ್ಪ ನೀರು ಬಂದದ್ದು. ಇಷ್ಟು ಬಂದ್ರೆ ಯಾಕುಲಕ್ಕ ಸ್ವಲ್ಪ ಬೋರ್ಗಳು ನೀರೆಲ್ಲ ಹೆಚ್ಚಾಗ್ಬೋದು. ಏನು ಮಾಡೋದು, ತುಂಬ ಬಿಟ್ಟಿದ್ರೆ ತುಂಬ ಒಳ್ಳೇದಿತ್ತು ಅನ್ನಿಸ್ತೈತಿ, ಬಿಡುದು ಬಿಟ್ಟಾರ. ಈ ನೀರೆಲ್ಲ ಮೊದಲು ಕೆರೆಗೆ ಹೋಕೈತೆ ಅಂತ ಅದ್ರಾಗಿಂದ ಅರ್ಧ ಬಂದದ್ದಿದ್ದ ಈ ಕಡೆ ಹೋಗಾಕತ್ತಿದ್ದು. ಅದಕ್ಕೆ ನೋಡ್ಕೊಂಬಂದೆ ನಾನು ಹೋಗಿ. ಕಿನಾಲ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತಿ.
ಕಿನಾಲ್ ನೀರು ಕಿನಾಲ್ ಬಾಜು ಇದ್ದವ್ರಿಗೆ ಅಷ್ಟೇ ಅಲ್ಲ, ಎಲ್ಲ ಕಡೆ ಬೋರ್ಗಳಿಗೆಲ್ಲ ಹೆಚ್ಚಾದಂದ್ರೆ ಎಲ್ಲರಿಗೂ ಹೊಕ್ಕವ. ಹಾಗಾಗಿ ನಮ್ಮ ಕುಳೆ ಹಿಂಗೆ ಎದ್ದೈತೆ ನೋಡ್ರಿ. ಎಲ್ಲರೂ ನೋಡಿ ಚಲೋ ಐತೆ ಅಂತ ಹೇಳತ್ತಾರ. ಸ್ವಲ್ಪ ಆ ಕಡೆ ಸ್ವಲ್ಪ ಸುಮಾರಾಗೈತಿ. ಸುಮಾರು ಅಂದ್ರೆ ಹಾಗಿಲ್ಲ, ಬೈಲು ಬೈಲು ಐತಿ, ಭಾಳ ಭಾಳ ದಟ್ಟಂಗೆ ಎದ್ದಿಲ್ಲ. ತುಂಬ ಕಡೆ ಒಂದು ಸ್ವಲ್ಪ ಈ ಕಡೆ ನೋಡ್ಬೋದು, ಈ ಕಡೆ ದಟ್ಟ ಐತಿ ನೋಡ್ರಿ ಈ ಕಡೆ. ಇಲ್ಲೆಲ್ಲ ಬೀಜ ಹಾಕಿದ್ವಲ್ಲ ಮೊನ್ನೆ, ನಮ್ಮ ಯಜಮಾನ್ರ ಏನೋ ಏನೋ ಹಾಕ್ಯಾರಪ್ಪ. ಇದು ಅವ್ರಿಕಾಯಿ ಆಗಿರ್ಬೋದು, ಆಮ್ಯಾಗ ಕೊತ್ತಂಬರಿ, ಚೌಳಿಕಾಯಿ, ಮೆಣಸಿನ್ಕಾಯಿ ಅಗಿ ಹಚ್ಚಿವು, ಆಮೇಲೆ ಟೊಮೆಟೊ ಹಚ್ಚಿವು. ಅದ್ರ ಹಿಂದೆ ಇಡು ಹಾಕಿ ನೋಡ್ರಿ ಹಚ್ಚೋದೆಲ್ಲ. ಆಮ್ಯಾಗ ಇಲ್ಲಿ ಕೊತ್ತಂಬರಿ ಎಲ್ಲ ಹಾಕಿವು. ಆಲ್ಮೋಸ್ಟ್ ಎಲ್ಲ ಎದ್ದಾವ ಇವಾಗ. ಒಂದೊಂದು ಸೈಡ ಈ ಕಡೆ ಕಬ್ಬು ಕಡಿಯಾನ ಆಗ ಜಲ್ದಿ ಕಡ್ಸಿರಂದ್ರೆ ಗೋಧಿ ಕೂಡ ಹಾಕ್ತಾರೆ, ಅದು ಕೂಡ ಬೆಳಿತೈತಿ, ಮಿಶ್ರ ಬೆಳೆ ಥರ. ಅಂದ್ರಾಗ ಒಂದು ಮಾಡಿ ಲಾಭ ತಕ್ಕೊಳ್ಳೋದಷ್ಟೆ. ಇವಾಗ ನಮ್ಮ ಅತ್ತಿ ಏನೋ ಮಾಡಾಕತ್ತಿದ್ರು ಕರಿನಂತ್ಯಾಕ ನೋಡಕ್ಕೆ ಹೋದ್ನಿ. ಏನೋ ಹೋಮ್ ಮೇಡ್ ಔಷಧಿ ಮಾಡಾಕತ್ತಾರ ಅದಕ್ಕೆ. ಕೂದಲು ಹೋಗಿದ್ದಕ್ಕೆ ಅರ್ಶಿಣ ಪುಡಿ, ಎಲೋವೆರಾ ಜೆಲ್ಲ, ಆಮ್ಯಾಗ ಏನೋ ಇನ್ನೊಂದು ಏನೋ ಮಿಕ್ಸ್ ಮಾಡೀನಿ ಅಂದ್ರಪ್ಪ. ಏನೋ ಅರ್ಶಿಣ ಪುಡಿ, ಎಣ್ಣೆ, ಆಮ್ಯಾಗ ಎಲೋವೆರಾ, ಅದು ಮೂರು ಕೂಡ ಮಿಕ್ಸ್ ಮಾಡಿ ಹಚ್ಚಲತ್ತಾರ. ಅದು ರಬ್ಕೊಂಡು ಮಕ್ಕೊಂಡ್ಬಿಡ್ತೈತಿ, ಬರೀ ಎಳ್ಳಂಗೆ ಇಲ್ಲ. ಅದನ್ನು ಸಿಕ್ಕಾಪಟ್ಟೆ ಇದನ್ನು ಮಾಡಿ ಎಬ್ಬಿಸ್ಬೇಕು, ಒಟ್ಟು ಮಲ್ಕೊಂಡ್ಬಿಡ್ತೈತಿ. ಸಣ್ಣ ಪಾಪು ಹೆಂಗೆ ಹಠ ಮಾಡಿ ಮಕ್ಕೋತಾವಲ್ಲ ಹಂಗೆ ಮಲ್ಕೋತೈತಿ. ಈಗ ನೋಡಿರಿ, ಸ್ವಲ್ಪ ಬರ್ಲಾತ ಕೂದ್ಲು. ಇನ್ನೊಂದು ಸ್ವಲ್ಪ ಕುಂಟ್ತೈತಿ, ಇನ್ನೂ ಪಕ್ಕಾ ಅಡ್ಡಾಡಕ್ಕೆ ಬರಂಗಿಲ್ಲ ಅದಕ್ಕೆ. ಹಂಗೆ ಎಲ್ಲ ಔಷಧಿ ಎಲ್ಲ ಹಚ್ಚಾತಾರ ಅದಕ್ಕೆ. ನೋಡೋಕ್ಕೆಲ್ಲ ಚಂದ ಭಾಳ ಐತಿ ಖರೆ, ಏನು ಮಾಡೋದು, ಕಾಲು ಕುಂಟಾಗೈತಿ. ಬರ್ಬರ್ತಾ ಎಲ್ಲ ಚಲೋ ಆಕತೈತಿ ಹೇಳ್ಯಾರ, ನೋಡ್ಬೇಕು ಏನಾಕತಿ. ಆಮ್ಯಾಗ ಇದು ಸಂಜಿಕ ಇದು ಕಾಯಿ ಸುಲ್ಯಾತಿವು. ಇದನ್ನು ಆಡುಗಳಿಗೆ ತಪ್ಲ ಬೇಕಲ್ಲ, ಹಾಗಾಗಿ ಸುಲ್ಯಾಕತ್ತಿದ್ದೆವು. ಸಂಜೆ ಆಗಿತ್ತು ಹಂಗೆ ಸಂಜೆನ್ಯಾಗ ಮತ್ತು ಒಟ್ಟರು ಕೂಡ ಸುಲ್ಯಾತಿದ್ದೆವು. ಆಮ್ಯಾಗ ಇದು ಬಟಾಟಿ ಚಿಪ್ಸ ಒಗ್ಗರಣೆನ ಮಾಡತ್ತೀನಿ, ಅದಕ್ಕೆ ಸೈಡ್ ಇರ್ಲಂತೆ ಬಟಾಟಿ ಚಿಪ್ಸ. ಆಮ್ಯಾಗ ಇವು ಬಿಳಿ ಅನ್ನು ಕಾಣುವು. ಇದು ಗೆಣಸಿನ್ಕಾಯಿ ಚಿಪ್ಸ್ ನೋಡ್ರಿ ಅವ. ಅದು ಚಿಪ್ಸ್ ಅಲ್ಲ, ಕರ್ದೇನ ಅವನ್ನ ಕಟ್ ಮಾಡಿ, ಬಟ್ ಮನ್ಗಂಡ ಸಿಹಿಯಾಗಿದ್ವು ಅವ. ಅವತ್ತಿಂದ ಇದು ಮರ್ದೇನಿನ ಲಾಗ್ ಇದ, ನಿನ್ನಿದು ಅಲ್ಲಿಗೆ ಮುಗೀತ. ಇದು ಮುಂಜಾನೆ ಮತ್ತು ಎಲ್ಲ ಆಲ್ಮೋಸ್ಟ್ ಹೆಣ್ಕಾಸೋದೆಲ್ಲ ಮುಗಿಸ್ಕೊಂಡು ಮತ್ತು ಇವಾಗ ಕಬ್ಬನ್ಯಾಗ ಕಸ ತೆಗಿಯಾಕ ಮತ್ತೆ ಹೋಗಿದ್ವಿ ಇವತ್ತು. ಇನ್ನೊಂದು ಸ್ವಲ್ಪ ಉಳ್ದೈತಿ ಇವತ್ತಿಂದ ಇದು.
ನಾನು ಇವತ್ತಿನ ನಂತರ ವಿಡಿಯೋ ಹಾಕಿರ ನಾಳೆಗೆ ಅಪ್ಲೋಡ್ ಆಗತ್ತೆ, ಯಾಕಂದ್ರೆ ನಮ್ಮ ಕಡೆ ನೆಟ್ವರ್ಕ್ ಇರಂಗಿಲ್ಲ, ಹಾಗಾಗಿ ಜಾಸ್ತಿ ಜಲ್ದಿ ಹೋಗಂಗಿಲ್ಲ ಅದ. ನಿನ್ನೆ ವಿಡಿಯೋನ ಇವತ್ತಿಗೆ ಬಂದಿರ್ತೈತಿ, ಇವತ್ತಿನ ವಿಡಿಯೋ ನಾಳೆಗೆ ಹೋಗಿರ್ತೈತಿ. ಹಂಗೆ ಅಲ್ಲಿ ಬೆಳ್ಳಕ್ಕಿ ಬೆನ್ನು ಹತ್ತಿತ್ತು ನನಗೆ, ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ಈಗ ಆಲ್ಮೋಸ್ಟ್ ಈ ಕಡೆ ಆತೆಲ್ಲ ಕಸ ಅವರು ಬಿಟ್ಟು ಹೊಂಟ್ರೆ. ಇವಾಗ ನೀರು ಎಷ್ಟೈತೆ ಅಂತ ನೋಡ್ಬೇಕಂತ ಹೋಗೀನಿ, ಇವಾಗಲೂ ಅಷ್ಟೇ ಐತೆ ನೀರು, ಆದ್ರೆ ಮುಂದೆ ಹೋಗೈತ್ಲ ಹಂಗೆ ಕಾಣ್ತೈತಿ. ಇವಾಗಲೂ ನೀರು ಒಂದು ಸ್ವಲ್ಪನೇ ಐತೆ, ಭಾಳ ಇಲ್ಲ. ಮನೆಗೆ ಹೋಗಾಗ ಒಂದು ಎಳ್ನೀರು ಬಿದ್ದಿತ್ತು, ಹರ್ಕೊಂಡು ಹೋಗಿದ್ನಿ. ಹರ್ಕೊಂಡು ಹೋಗಿ ಎಳ್ನೀರು ಕುಡ್ದು ಕೊಬ್ಬರಿ ತಿಂದು ಆಮ್ಯಾಗ ಊಟ ಮಾಡಿದೆ, ಸ್ನಾನ ಗೀನ ಮುಗಿಸಿ. ಆಮ್ಯಾಗ ಸಂಜೆ ಹೊತ್ತು ಇವಾಗ ಹಿಂಡ್ಕೊಳ್ಳೋದು ಮಾಡೋದು ಇದೇ ಕೆಲಸ. ಆವಾಗ ಬೆಕ್ಕಿನ ಮರಿ ಎಲ್ಲ ಹೊರಗೆ ಬಂದಿತ್ತು, ಅದನ್ನು ಎಮ್ಮೆ ಕರಿನಂತ, ಸಾರಿ, ಆಕಳ ಕರಿನಂತ್ಯಾಗ ಹೋಗಿತ್ತದ. ಅವೆರಡು ಎಷ್ಟು ಚಂದ ಆಟ, ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ನಾನು ರೀಲ್ಸ್ ಅಪ್ಲೋಡ್ ಮಾಡ್ಬೇಕಂತ. ಅಲ್ಲಿ ಇನ್ಸ್ಟಾಗ್ರಾಮ್ನಾಗ ಹೋಗಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲಿ ವಿಡಿಯೋ ಆದಷ್ಟು ಶೇರ್ ಮಾಡಿರಿ. ಎಷ್ಟು ಜನ ನೋಡಾತ್ತೀರಿ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಎರಡು ಎಷ್ಟು ಚಂದ ಆಡಾಕತ್ತಿದ್ದು, ಪಾಪ ಅದು ಹೆದರ್ಕೊಂಡ್ಬಿಟ್ಟಿತ್ತು ಮರಿ. ಆದ್ರೆ ಅದು ಏನೋ ಅಂತಾರಲ್ಲ, ಬೆಕ್ಕಿಗೆ ಆಟ ಇಲಿಗೆ ಪ್ರಾಣ ಸಂಕಟ ಅನ್ನೋ ಥರ ಹಂಗೆ ಚೀರ್ಯಾಡಕತ್ತಾನ. ಅದ್ರ ಮಮ್ಮಿ ಬಂದು ಎಳ್ಕೊಂಡು ಹೋಗಿಬಿಡುತ್ತೆ ಅದನ್ನು. ಮರಿ ಬಾಯಾಗ ಹಿಡ್ಕೊಂಡು ಎತ್ಕೊಂಡು ಹೋತು. ಇವತ್ತಿನ 2 ದಿನದ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದವರು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು ಇಷ್ಟೊತ್ತನ ವಿಡಿಯೋ ಟೈಮ್ ಕೊಟ್ಟು ನೋಡಿದ್ದಕ್ಕೆ. Thank you, thank you so much.